ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel ಬಂಧುಗಳೇ. ಸೊ ಜನವರಿ ಹದಿನೈದನೇ ತಾರೀಕು ಸೋಮವಾರ ಸಂಕ್ರಾಂತಿ ಹಬ್ಬ ಇವತ್ತು. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ಆರ್ಮಿ ಕ್ಯಾಂಪಸ್ಸಲ್ಲೇ ನಾನು ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡೋ ಹಾಗಾಯಿತು. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ತೀರ, ನಾನು ಮತ್ತೆ ಬರೇಲಿಗೆ ಬಂದಿದ್ದೀನಿ. ಸೊ ಅವ್ರಿಗೆ ಪೋಸ್ಟಿಂಗ್ ಬರುತ್ತೆ ನೆಕ್ಸ್ಟ್ ಬೇರೆ ಕಡೆಗೆ ಅಂತ ಹೇಳ್ತಾ ಇದ್ರು, ಬಟ್ ಪೋಸ್ಟಿಂಗ್ ಇನ್ನೂ ಮೂರು ನಾಲ್ಕು ತಿಂಗಳು ಲೇಟ್ ಆಗಿದೆಯಂತೆ. ಸುಮಾರು ನನ್ನ ತಮ್ಮನ ಎಂಗೇಜ್ಮೆಂಟ್ ಟೈಮಿಂದ ನೀವು ಪೋಸ್ಟಿಂಗ್ದೇ ಒಂದು ಮಾತುಕತೆ ಇವಾಗ ಆವಾಗ ಅಂತ. ಸೊ ಮತ್ತೆ ಮುಂದಕ್ಕೆ ಹೋಯ್ತು. ಹಾಗಾಗಿ ನಾನು ನನ್ನ ಮಗಳು ಸಡನ್ ಸಡನ್ನಾಗಿ ಎಮರ್ಜೆನ್ಸಿಯಾಗಿ ಹೊರಟು ಬಂದಿದ್ದೀವಿ ಇಲ್ಲಿಗೆ. ಸೊ ಮತ್ತೆ ಇಲ್ಲಿ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಹೋದ ವರ್ಷ ಅತ್ತೆ ಮಾವ ಎಲ್ಲರೂ ಇದ್ದರು, ಮನೆ ತುಂಬ್ದಂಗಿತ್ತು. ಸೊ ಹಬ್ಬ ಆಚರಣೆ ಮಾಡಿದ್ರು. ಈ ಸಲ ನಾವು ಮೂರೇ ಜನ. ಸೊ ಇವತ್ತು ಹಬ್ಬ ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ನೋಡೋಣ. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ರಿಗೂ ದೇವರು ಆಯಸ್ಸು, ಆರೋಗ್ಯ, ಮುಖ್ಯವಾಗಿ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬ ಆಚರಣೆ ಮಾಡಿ. Stay tune. Time ಇವಾಗ ಎಂಟೂವರೆ. ಹೊರಗಡೆ ಹೇಗಿದೆ ಕ್ಲೈಮೇಟ್? ಸೊ ಎಂಟೂವರೆಯಲ್ಲಿ ಇನ್ನೂ ಫುಲ್ ಫಾಗ್ ಇದೆ. ಚಳಿ ಎಷ್ಟಿರುತ್ತೆ ಅಂದರೆ ಒಂದು ಏಳು ಎಂಟು ಡಿಗ್ರಿ ಅಷ್ಟಿರುತ್ತೆ. ಎಷ್ಟು ಫಾಗ್ ಇದೆ ನೋಡಿ, ರೋಡಲ್ಲಿ ಕಾಣಿಸೋದೇ ಇಲ್ಲ ಓಡಾಡೋರು, ಅಷ್ಟು ಫಾಗ್ ಇದೆ ಇಲ್ಲಿ. ಆ್ಯಂಡ್ ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ ಇರೋದ್ರಿಂದ ನಾನು ಮೂರು ತಿಂಗಳು ಇರಲಿಲ್ಲ. ಸೊ ನಮ್ಮನೆ ಮುಂದೆನೇ ಮರಳು ಹಾಕಿ ಯಾರೂ ಇಲ್ಲ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಸೊ ಈ ಸಲ ರಂಗೋಲಿನೂ ಕಟ್, ರಂಗೋಲಿನೂ ಬಿಡೋದಕ್ಕಾಗೋದಿಲ್ಲ. ನಮ್ಮನೆ ಮುಂದೆನೇ ಈ ಥರ ಹಾಕ್ಬಿಟ್ಟಿದ್ದಾರೆ. ಹೀಗಿದೆ ನಮ್ಮ ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನ್. ಹೇಗೆ ಮಾಡೋದೋ ಗೊತ್ತಿಲ್ಲ.
ಸೊ ಸಂಕ್ರಾಂತಿ ಹಬ್ಬ ಆಗಿ ತುಂಬ ದಿನಗಳಾಗೋಗಿದೆ. ನಾನು ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ ಅಂತ ಗೊತ್ತು. ಬಟ್ ಇಲ್ಲಿ ತುಂಬ ಚಳಿ ಇದೆ, ಏನು ಈ ವಿಡಿಯೋ ಕೆಲಸ ಮಾಡೋಕ್ಕೇ ಕಷ್ಟ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇನ್ನಿಲ್ಲಿ ಬೆಳಗ್ಗೆ ಎದ್ದೇಳಕ್ಕೆ ಮನಸ್ಸೇ ಆಗಲ್ಲ. ಹಬ್ಬ ಇರೋ ಕಾರಣ ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸೋಣ, ಅದರಲ್ಲೂ ಪಾಪು ಎದ್ದೇಳಕ್ಕೂ ಮುಂಚೆ ಮುಗಿಸೋಣ ಅಂದ್ಬಿಟ್ಟು ಎದ್ದಿಲ್ಲಿ ಕಸ ಗುಡಿಸಿ ಮನೆಯೆಲ್ಲನೂ ಒರೆಸಿ ಸ್ನಾನಕ್ಕೆ ಹೊರಟೆ.
ಈಗಷ್ಟೇ ಸ್ನಾನ ಮಾಡ್ಕೊಬಂದೆ. ಪಾಪುನು ಎದ್ದಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಸೊ ಅವಳಿಗೇನಾದರೂ ಹೊಟ್ಟೆ ಕೊಟ್ಬಿಟ್ಟು ಅವಳಿಗೂ ಸ್ನಾನ ಮಾಡಿಸ್ಬೇಕು. ಎಷ್ಟು ಚಳಿ ಇದೆ ಅಂದರೆ ಸ್ನಾನ ಕುತ್ಕೊಳ್ಳೋಕ್ಕೂ ಭಯ ಆಗುತ್ತೆ, ಬಟ್ಟೆ ಒಗೆಯೋದಕ್ಕೂ ಭಯ ಆಗುತ್ತೆ, ಅಷ್ಟು ಚಳಿ ಇದೆ. ಸೊ ನಾನು ಹೇಳದ್ನಲ್ಲ ಆಗಲೇ ಸೆವೆನ್ ಏಯ್ಟ್ ಡಿಗ್ರಿ ಇರುತ್ತೆ ಇಲ್ಲಿ ಅಟ್ ಪ್ರೆಸೆಂಟ್ ಇದೆ ಇವಾಗ. ಪಾಪು ಕಲರ್ಸಲ್ಲಿ ಆಟ ಆಡ್ತಾ ಇದ್ದಾಳೆ ಇವಾಗ ಅಷ್ಟೇ ಇದ್ಲು. ಹಾಯ್ ಪಾಪು, ಗುಡ್ ಮಾರ್ನಿಂಗ್.
Good morning.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ವಿಶ್ ಮಾಡು.
ಹಾಯ್, ಸಂಕ್ರಾಂತಿ ಹಬ್ಬ. ನಾನು ಇವತ್ತು ದೂತಿ ನಮ್ಮ ಯಜಮಾನರು ದೂತಿ ಹೋಗೋವೆ.
ಅಯ್ಯಪ್ಪ ಅಯ್ಯಪ್ಪ ಯಜಮಾನ್ರು. ಏಯ್ ಅಪ್ಪ,
ನಾನು ನಮ್ಮ ಯಜಮಾನ್ರು ಅಂತೀನಲ್ಲ, ಅದಕ್ಕೆ ಅವ್ರ ಅಪ್ಪನ ಅವಳು ಯಜಮಾನ್ರು ಅಂತ ಇದ್ದಾಳೆ.
ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲೇ ಎಳ್ಳು ಬೆಲ್ಲ ಬೀರೋದಲ್ವಾ? ಸೊ ನಾನು ಹೇಗೂ ಬರುವಾಗ ಗೊತ್ತಿತ್ತಲ್ಲ ಸಂಕ್ರಾಂತಿ ಹಬ್ಬ ಇಲ್ಲೇ ಆಚರಣೆ ಮಾಡ್ತೀನಿ ಅಂತ. ಸೊ ಎಳ್ಳು ಬೆಲ್ಲ ಎಲ್ಲನೂ ತರಿಸ್ಕೊಂಡಿದ್ದೆ. ಸೊ ನಮ್ಮ ತಂದೆಯವರು ಹೋದ್ಸಲ ಪಾರ್ಸಲ್ ಮಾಡಿದ್ರು, ಈ ಸಲ ಎಲ್ಲ ನಾನೇ ತಗೊಬಂದೆ. ಕೊಡಪ್ಪ, ಈಗ ಎತ್ಕೊಡು, ಫೋನ್ ಎತ್ಕೊಂಡು ಹೋಗಪ್ಪ. ಸೊ ಇದೆಲ್ಲ ಮಿಕ್ಸ್ ಮಾಡ್ಬೇಕು ಇವಾಗ. ಹ್ಞೂ
ನೋಡಿ ಅಮ್ಮ, ನಾನು ಇದು ಇಲ್ಲೊಂದು ಬಿದ್ದೋಯ್ತಮ್ಮ, ಅದಕ್ಕೆ ನನ್ನ ಇದು ನಾನು ಎತ್ಕೊಟ್ಟೆ.
ಸುಮ್ಮನಿರು. ಹ್ಞೂ ಸರಿ ಸರಿ ಆಯ್ತು ಕೊಡು. ಹ್ಞೂ ಸರಿ ರಾಜು, ಜಾಣೆ.
ಏ ಎತ್ತ ನಮ್ಮ.
ಸ್ಲಿಪ್ಪರ್ ಹಾಕೋಣ, ಬರಬಾರ್ದು, ಆ ಕಡೆ ಹೋಗು.
ಅಯ್ಯೋ ಸಾರಿ ಅಮ್ಮ, ಮರ್ತೆ ಆಯ್ತು.
ಹ್ಞೂ ಹ್ಞೂ
ಚೆನ್ನಾಗೈತೆ.
ಸೊ ಮಿಕ್ಸ್ ಮಾಡ್ಬಿಟ್ಟು ಎಲ್ರಿಗೂ ಕೊಡ್ಬೇಕಲ್ವ ಇವತ್ತು ನೀನು? ಸ್ನಾನ ಮಾಡ್ಕೊಂಡು ರೆಡಿ ಆದಮೇಲೆ ಎಲ್ರಿಗೂ ಕೊಡ್ಬೇಕಲ್ವಾ? ಹಂಗೆ ಮಾ
ನಾನು ಎಲ್ರಿಗೂ ಕೊಟ್ಟೆ. ಹಾಯ್ ತಕೊಳ್ಳಿದ್ದು. ನಮ್ಮಿದು ಹಬ್ಬ ಇವಾಗ ಶುಭಾಶಯಗಳು.
ಹ್ಞೂ
ಆಮೇಲೆ ನಾವು ಇದೆಲ್ಲ ಮಾಡ್ಬಿಟ್ಟು ಮಿಕ್ಸ್ ಮಾಡ್ಬೇಕು ಅಂದ್ಬಿಟ್ಟು ಕೊಡ್ತೀನಿ, ಆಯ್ತಾ?
ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ ಓ ಅಯ್ಯೋ
ಒಂದು ಅಲ್ಲೊಂದು ಬಿದ್ದೋಯ್ತು ಅಮ್ಮ. ಯಾಕಮ್ಮ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿಲ್ಲ.
ಚೆನ್ನಾಗಾಯ್ತಲ್ಲ ಪಾಪ ಇದು. ಹ್ಞೂ ಹಾಕೋಲ್ಲ ಇದು ನಿಂಗೆ ಇಷ್ಟ ಅಲ್ವಾ? ತಗೋ.
ಹ್ಮ್
ಹ್ಞೂ ಇದೆಲ್ರಿಗೂ ಕೊಡೋಣ ನಾವು, ಆಯಿತಾ? ಹ್ಞೂ ಇದು ಮಾಮಿಗೆ ಒಂದು ಸ್ವಲ್ಪ ಇಡೋಣ, ಆಯಿತಾ? ಸೊ ಎಳ್ಳು ಬೆಲ್ಲ ರೆಡಿ ಆಯಿತು. ಈಗ ದೇವ್ರ ನೈವೇದ್ಯಕ್ಕೆ ಸ್ವಲ್ಪ ಇಟ್ಬಿಟ್ಟು, ಇಲ್ಲೊಂದು ನಾಲ್ಕು ಫ್ಯಾಮಿಲಿ ಅಷ್ಟೇ ಇರೋದು. ನಾನು ಹೇಳಿದ್ನಲ್ಲ, ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ಯಾರೂ ಇಲ್ಲ. ಸೊ ಪ್ಯಾಕ್ ಕೂಡ ತಂದಿದ್ದೆ ಅಲ್ಲಿಂದಾನೆ. ಸಕ್ಕರೆ ಹೆಚ್ಚೊಂದು ತರಲಿಲ್ಲ, ಅದು ಜಾಸ್ತಿ ತಿನ್ಬಿಡ್ತೀನಿ, ನಮ್ಗೆ ಇಷ್ಟ, ಆಮೇಲೆ ಹಲ್ಲು ನೋವು ಬರುತ್ತೆ. ಸೊ ಹಾಗಾಗಿ ಸಕ್ಕರೆ ಹೆಚ್ಚೇನು ತರಲಿಲ್ಲ.
ನಾನು ಬೇರೆ ತಗೋತೀನಿ ಹಾಕಳತ್ತೆ.
ಜಾಸ್ತಿ ಆಗುತ್ತೆ ಪಾಪು.
ಅಮ್ಮ
ಕೆಳಗೆ ಕುತ್ಕೊ ಕೊಡಿ, ನಿನ್ಗೆ ಅದಕ್ಕೆ ಹಾಕ್ಬೇಕಾ? ನಾನು ಹಾಕೋತೀನಿ ಕೊಡವ. ಇದು ನಿನ್ನ ತಗೋ, ಇಷ್ಟು ನಿನಗೆ ತಿನ್ನೋಕ್ಕೆ.
ಅಮ್ಮ ಯಾಕಮ್ಮ?
ಹ್ಞೂ ಅಷ್ಟೇ ಕಣವ, ಎಲ್ಲ ಕಲಿಸ್ಬೇಕು ಇನ್ನೂ, ನಾವು ತಿನ್ನಕ್ಕೆ ತಾನೇ ಇಟ್ಕೊಂಡಿರೋದ. ಅಯ್ಯೋ ಕಿತ್ತ ಕಿತ್ತ ಹೋಯ್ತವ ಪಾಪ ಎಲ್ಲ, ಏನು ಮಾಡೋದು? ಹ್ಞೂ ಏ ಕುಡಿತಾ ಇದೀಯ? ಏನು ಕಲಿಸ್ತಾ ಇದೀಯ?
ಇದನ್ನ
ಹ್ಞೂ
ಕಲ್ಸ್ಬೇಕಮ್ಮ.
ಹ್ಞೂ ಆ ಕ್ಯಾಮ್ರಾ ಹತ್ರ ಇಡು, ಕಾಣಿಸುತ್ತೆ. ಹ್ಞೂ
ಎಳ್ಳು ಬೆಲ್ಲ ನಾವು ಊರಿಂದ ತಕ ಬಂದು ಇಟ್ಕೊಂಡಿದ್ದೀವಿ. ಅಪ್ಪ ಡ್ಯೂಟಿಗೆ ಹೋಗೋರೆ, ಅಮ್ಮ ಪ್ಯಾಕ್ ಮಾಡ್ತಾವಳೆ.
ನಾನು ರೆಡಿಯಾಗಿ ಎಲ್ಲರಿಗೂ ಕೊಡ್ತೀನಿ.
ಸೊ ಸ್ನಾನ ಎಲ್ಲ ಆದಮೇಲೆ ಒಂದು ಐದು ಮನೆಗಳಿದೆ ಅಷ್ಟೇ, ಅದಕ್ಕೆಲ್ಲ ಪ್ಯಾಕೆಟೆಲ್ಲ ಅಲ್ಲೇ ತಂದಿದ್ದೆ ನಾನು ಊರಿಂದ. ಎಲ್ಲನೂ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಆದಮೇಲೆ ಪಾಪುಗೆ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿಸ್ಬೇಕು, ಇನ್ನೂ ಅಡುಗೆ ಮಾಡಬೇಕು. ಸೊ ಪೂಜೆನೇ ಮೇಯ್ನ್ ಅಲ್ವಾ, ಎಲ್ಲ ಕೆಲಸ ಮಾಡಿ ನಾವು ನೆಮ್ಮದಿಯಿಂದ ಪೂಜೆ ಮಾಡಿದ್ರೆ ಅದೇ ಹಬ್ಬ ಅನಿಸುತ್ತೆ. ಹಬ್ಬದಲ್ಲಿ ಪೂಜೆ ಒಂದು ಕಡೆ ಆದರೆ ಇನ್ನೂ ಹಬ್ಬದ ಅಡುಗೆ ಮಾಡಬೇಕು, ಅದೇ ಇನ್ನೊಂದು ಕೆಲಸ ಮತ್ತು ಸಂಭ್ರಮ ಅಂತಲೂ ಹೇಳ್ಬೋದು. ಸೊ ಸಂಕ್ರಾಂತಿ ಹಬ್ಬಕ್ಕೆ ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡ್ತಾರೆ. ಸೊ ನಾನು ಕೂಡ ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡೋದ ಇವತ್ತು ಅಂದ್ಬಿಟ್ಟು ಒಂದು ಲೋಟದಷ್ಟು ಹೆಸರುಬೇಳೆ, ಒಂದು ಲೋಟದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಫಸ್ಟು ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹೆಸರುಬೇಳೆ ಕ್ಲೀನಾಗಿದೆ, ಸೊ ತೊಳೆದು ನೆನೆನೇ ಇಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಗಮ್ಮನ್ನಂಗೆ ಹುರ್ಕೋತಾ ಇದ್ದೀನಿ. ಇನ್ನು ಪೊಂಗಲ್ ನನಗಂತೂ ಇಷ್ಟನೇ ಇಲ್ಲ, ಸೊ ಅದಕ್ಕೆ ಇವತ್ತು ವಿಶೇಷವಾಗಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಇಷ್ಟ ಇಲ್ಲ ಅಂದರೆ ಈ ಥರ ಪೊಂಗಲ್ನ ಮಾಡ್ಕೋಬೋದು. ಸೊ ಇನ್ನು ಒಂದು ಲೋಟದಷ್ಟು ಅಕ್ಕಿನ ಹಾಕ್ಕೊಂಡು ಎರಡನ್ನು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಇಲ್ಲಿ ಐದು ಲೋಟ ನೀರು ಹಾಕೋತಾ ಇದ್ದೀನಿ. ಈಗ ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಅಕ್ಕಿ ಮತ್ತು ಐದು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಸೊ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಾಗುತ್ತೆ. ಒಂದು ಮೂರು ಸಲ ಕೂಗಿಸ್ಕೊಂಡೆ. ಸೊ ಚೆನ್ನಾಗಿ ಬೆಂದಿತ್ತು. ಇನ್ನು ಎರಡನ್ನೂ ಒಟ್ಟಿಗೆ ಹಾಕಿ ಬೇಯಿಸ್ಕೊಂಡಿದ್ನಲ್ಲ, ಎರಡನ್ನೂ ಅರ್ಧ ಅರ್ಧ ಮಾಡಿಕೊಂಡು ಒಂದು ಸಿಹಿ ಪೊಂಗಲ್, ಇನ್ನೊಂದರಲ್ಲಿ ಖಾರ ಪೊಂಗಲ್ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಬೇಯಿಸಿರುವಂಥ ಬೇಳೆ ಮತ್ತು ಅಕ್ಕಿನ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು, ಕರಗಿಸಿಟ್ಕೊಂಡಿದ್ನಲ್ಲ ಬೆಲ್ಲ, ಆ ಬೆಲ್ಲದ ನೀರನ್ನ ಸೋಸ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಮೂರು ಸ್ಪೂನು ತುಪ್ಪ ಹಾಕ್ಕೊಂಡು ಪಿಸ್ತಾ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಒಳ್ಳೆ ಪರಿಮಳ ಬರ್ತಾಯಿತ್ತು. ಚೆನ್ನಾಗಿ ಫ್ರೈ ಆದಮೇಲೆ ಆ ಪಾತ್ರೆಗೆ ಹಾಕೊಂಡು ಮಿಕ್ಸ್ ಮಾಡಿದ್ರೆ ಸೂಪರಾಗಿ ಸಿಹಿ ಪೊಂಗಲ್ ರೆಡಿಯಾಗುತ್ತೆ.
ಇನ್ನು ಮುಖ್ಯವಾಗಿ ನಾನು ಖಾರ ಪೊಂಗಲ್ ಮಾಡಬೇಕು. ಸೊ ಹಾಗಾಗಿ ಒಂದು ಜಾರಿಗೆ ಒಂದು ಮೂರು ಮೆಣಸಿನಕಾಯಿ, ಒಂದು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ.
ಹಾಂ, ठीक है ಸರ್, thank you. ಏನವ
ಇನ್ನಿಲ್ಲಿ ಬೇಳೆ ಮತ್ತು ಅಕ್ಕಿನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿದ್ವಲ್ಲ, ಅದನ್ನೆಲ್ಲ ಒಂದೊಂದು ಇನ್ನೊಂದು ರೌಂಡ್ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಕೂಗ್ಸುವಾಗ ಉಪ್ಪು ಹಾಕೊಂಡಿರಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಇನ್ನೊಂದು ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಇನ್ನು ನಾವು ಪೇಸ್ಟ್ ಮಾಡ್ಕೊಂಡ್ವಲ್ಲ, ಆ ಪೇಸ್ಟನ್ನು ಹಾಕಿ ಕರ್ಬೇವಿನ ಸೊಪ್ಪು ಮತ್ತು ಅರಿಶಿನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಮೆಣಸು ಹಂಗೆ ಬಾಯಿಗೆ ಸಿಕ್ಕಿದ್ರೆ ನನಗೆ ಪೊಂಗಲಲ್ಲಿ ಇಷ್ಟ ಆಗಲ್ಲ. ಕೆಲವ್ರಿಗೆ ಇಷ್ಟ ಆಗೋ ಪಾಯಿಂಟೇ ಅದು, ಬಟ್ ನನಗೆ ನನ್ನ ಮತ್ತು ನನ್ನ ತಮ್ಮನಿಗೂ ಕೂಡ ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ ಥರ ಪೇಸ್ಟ್ ಮಾಡ್ಕೊಬಿಟ್ರೆ ಏನೂ ಬಾಯಿಗೆ ಸಿಗಲ್ಲ ಮತ್ತು ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಹೊಸ ರೀತಿ ನಾನು ಪೊಂಗಲ್ ತಿನ್ನೋದಕ್ಕೆ ಈ ಥರ ಮಾಡಿಕೊಂಡ್ರೆ ನಾನು ತಿನ್ನೋಕ್ಕಾಗೋದು. ಸೊ ಹಾಗಾಗಿ ನಾನೇ ಕಂಡಿಡ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಇದನ್ನು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಸಂಕ್ರಾಂತಿ ಹಬ್ಬದಲ್ಲಿ ಹೆಣ್ಮಕ್ಳನ್ನ ನೋಡೋದೇ ಒಂದು ಚಂದ, ಸೂಪರಾಗಿ ರೆಡಿಯಾಗಿರ್ತಾರೆ. ಸೊ ಇಲ್ಲೂ ಕೂಡ ನನ್ನ ಮಗಳನ್ನ ತಕ್ಕ ಮಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನನ್ನ ತಮ್ಮ ಬ ಹೊಸ ಬಟ್ಟೆ ತಗೊಟ್ಟಿದ್ದ ಅವಳಿಗೆ, ಅದನ್ನು ತೊಗೊಂಡು ಬಂದು ಅದೇ ಬಟ್ಟೆ ಹಾಕ್ತಾಯಿದ್ದೀನಿ. ಸೊ ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡಿ ನಿಲ್ಲಿಸ್ತೆ ನನ್ನ ಮಗಳನ್ನ.
ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಇಲ್ಲಿ ಇರುವಂಥ ಒಂದು ನಾಲ್ಕೈದು ಮನೆಗೇ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮತ್ತು ಎಳ್ಳು ಬೆಲ್ಲ ಎಲ್ಲನೂ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಅಣ್ಣ, ನಡಿ ನಡಿ, ಈ ಕಡೆ ಯಾವ ಕಡೆ ಹೋಯ್ತಾ ಇದೆಯಾ? ಹಾಂ, ಕೊಟ್ಬಿಟ್ಟು ಬಂದ್ಬಿಡೋಣ ಆಂಟಿಗೆ. ಆಂಟಿ ಕೊಟ್ಬಿಟ್ಟು ಬಂದ್ಬಿಡೋಣ. ಅವ್ರು ತೆಗಿತಾ ಇದ್ದಂಗೆ ಬಾಗ್ಲ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಬೇಕು.
Happy Sankranti. Aunty, happy Sankranti.
Thank you ball, thank you ಬೋಲೋ bus.
Thank you. ಬಾ ಏನ್ ಬಾ.
ಮಲಗಿದಾರಾ? ನಡಿ ನಡಿ.
ಸೊ ಇವತ್ತಿನ ವ್ಲಾಗ್ ಇಷ್ಟು ಬಂಧುಗಳೇ. ಮತ್ತೊಂದು ವ್ಲಾಗೊಂದಿಗೆ ಭೇಟಿಯಾಗ್ತೀನಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹ್ಮ್
ಹಿಂಗೆ
ಹ್ಮ್
ಹಿಂಗೆಲ್ಲ ಕೊಡಿಲಿ ಹಂಗ ಕೈ ಕಲಿನಂದ
ಹ್ಮ್
ಕೈ ಕಲಿನಂದ ಹಿಂಗೆ.
ಹ್ಮ್ ಹ್ಮ್
ಅಪ್ಪ ಯಾಕಪ್ಪ
ನೀವೇ ತಾನೇ ಹೇಳಿದ್ ಕೈ ಇಟ್ಕೊಳ್ಳಿ ಅಂತ.
ಹಿಂಗೆ ಹಿಂಗೆ ಅಡಿತೀನಿ ನಾನು.
ಹ್ಮ್ ಇಟ್ಕೊಳ್ಳೋಣ.
ಹ್ಮ್.
ಹ್ಮ್.
ಹಿಂಗೆ.
ಎ. ಹ್ಞೂ.
ಹ್ಮ್ ಹಿಂಗೆ ತಗೊಳ್ಳಿ.
ಏನೇ ಬರ್ಸ್ಬಿಟ್ಲಲ್ರಿ, ವೆರಿ ಗುಡ್ ಪಾಪು.
ಗೊತ್ತಾ, ನನ್ನ ಅರ್ಥ ಮಾಡ್ಕೊಂಡ ಹಿಂಗೆ.
ಸರಿನಾ? ಹ್ಞೂ, ಅರ್ಥ ಮಾಡ್ಕೊಂಡೆ. ಸರಿನಾ?
ಹ್ಮ್.
ಹ್ಞೂ. ಬಿ ಬಿ ಹೆಂಗೆ?
ಹಿಂಗೆ ತೋರಿಸ್ತೀನಿ ಇಲ್ಲಿ.
ಹ್ಞೂ
ಹಿಂಕೊಂಡು ನೈಟ್ ಹಾಕ್ಬೇಕು, ನೈಟ್ಗೆ ಹಿಂಗೆ.
ಹ್ಞೂ.
ಅಯ್ಯೋ, ಅದು ಎ.
ಹಿಂಗೆ
ಹಿಂಗೆ ಪಾಪು ಬಿ ಹಿಡ್ಕೊ.
ಇಕ್ಕಲಿ, ನನ್ನ ಕೈ ಇಕ್ಕಲಿ.
ಹ್ಞೂ.
ಸಿ ಸಿ ಬರ್ಸಿ, ಸಿ ಬರಿಯಮ್ಮ.
ಇಲ್ಲಿ ಬಿ ಹೆಂಗೆ ಗೊತ್ತಾ? ಇಲ್ಲಿ ನೋಡಿಲ್ಲ, ಬಿ ಹೆಂಗೆ ಗೊತ್ತಾ ತೋರಿಸ್ತೀನಿ.
ಏ ಕೊಡಪ್ಪ, ನಾನು ನಾನು ತೋರಿಸ್ತೀನಿ ಕೊಡಿ ಇಲ್ಲಿ ಬೀನ.
ಹ್ಞೂ
ಎ ಸಿ ಡಿ ಅಂತ.
ಹ್ಞೂ.